Welcome to Raaghu's Zone. ಇವತ್ತಿನ ಸ್ಪೆಷಲ್ ಏನಂದ್ರೆ bisibelebath powder. Bisibelebath powder ಯಾಕಂದ್ರೆ ಬಿಸಿಬೇಳೆಬಾತ್ ಮಾಡ್ಬೇಕು ಅಂದ್ರೆ ಪೌಡರೇ ಮುಖ್ಯವಾಗಿರುತ್ತೆ. ನೀವು ಮಾಡ್ಕೊಂಡು ತಿನ್ನೋರೆಲ್ಲ ಒಂದು ಅಂಗಡಿನಲ್ಲೆಲ್ಲ ಬಂದ್ಬಿಟ್ಟು ತಗೊಂಬಂದ್ ತಿಂದಿರ್ತೀರಾ. ನಾನಾ ರೀತಿ ಕಂಪ್ನಿಗಳು ಬಿಸಿಬೇಳೆಬಾತ್ ಪೌಡರ್ನ ಮಾರ್ತಾ ಇದೆ. ಆದ್ರೆ ಮನೆಯಲ್ಲಿ ನಾವು ಹೇಳ್ಕೊಡುವಂತ ಪೌಡರ್ನ ಮಾಡಿಟ್ಕೊಂಡ್ರೆ 1.5 ತಿಂಗಳಿಂದ 2 ತಿಂಗಳ ತನಕ ನಿಮ್ಗೆ ಕೆಡದಿರ ತುಂಬಾ ಚೆನ್ನಾಗಿರುತ್ತೆ. ರುಚಿ ಕೂಡ ಯಾವುದೇ ಕಾರಣಕ್ಕೂ ಕಮ್ಮಿ ಆಗಲ್ಲ, ಟೇಸ್ಟ್ ಕೂಡ ಹಾಗೆ ಇರುತ್ತೆ. ಬನ್ನಿ ಹೇಗ್ ಮಾಡೋದು ಅಂತೇಳಿ ನಾನು ನಿಮ್ಗೆ ಈಸಿ ಮೆಥಡ್ ಅಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಹೇಗ್ ಮಾಡೋದು ಅಂತೇಳಿ ನೋಡೋಣ. ಮೊದಲನೇದಾಗಿ ನಾನು ಬಾಂಡಿ ಇಡ್ತಾ ಇದ್ದೀನಿ ಒಂದು ಹುರ್ಕೊಳ್ಳೋದಕ್ಕೆ. ಬಿಸಿಬೇಳೆಬಾತ್ ಪೌಡರ್ ಮಾಡ್ಕೊಳ್ಳೋದಕ್ಕೆ ನಾವು ಸ್ಟೋವ್ ಅಂಟಿಸ್ತಾ ಇದ್ದೀನಿ. 2 ಸ್ಪೂನ್ ಅಷ್ಟು ಆಯಿಲ್ ಹಾಕ್ತಾ ಇದ್ದೀನಿ ನಾನು. ಆಯಿಲ್ ಹಾಕಿನೇ ಹುರ್ಕೊಳ್ಳೋಣ. 2 ಸ್ಪೂನ್ ಅಷ್ಟು ಸಾಕು ನಮ್ಗೆ ಆಯಿಲು. ಕಾಯಿಲಿ ಸ್ವಲ್ಪ ಎಣ್ಣೆ ಕಾಯಿಲಿ. ಎಣ್ಣೆ ಕಾಯ್ತಾ ಇದೆ. ಈಗ ಫ್ಲೇಮ್ನ ಸಣ್ಣ ಮಾಡಿ 8ರಿಂದ 10 ಕಾಳು ನಾನು ಮೆಂತೆ ಕಾಳನ್ನ ಹಾಕಿದ್ದೀನಿ. ಹಾಗೆ ನಾನು 2 ಸ್ಪೂನಷ್ಟು ನಾನು ಕಡಲೆಬೇಳೆನ ಹಾಕ್ತಾ ಇದ್ದೀನಿ. ಹಾಗೆ 1 ಸ್ಪೂನಷ್ಟು ನಾನು ಉದ್ದಿನ ಬೇಳೆನ ಹಾಕ್ತಾ ಇದ್ದೀನಿ. ಮತ್ತೆ 4 ಸಣ್ಣ ಸಣ್ಣ ಪೀಸು ಚಕ್ಕೆನ ಹಾಕ್ತಾ ಇದ್ದೀನಿ. ಹಾಗೆ 2 ದೊಡ್ಡ ಏಲಕ್ಕಿನ ಹಾಕ್ತಾ ಇದ್ದೀನಿ. ಒಂದು 4 ಲವಂಗನ ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಸೇರಿ ಹುರ್ಕೊಳ್ತೀನಿ ಸ್ವಲ್ಪ. ಈಗ 3 ಸ್ಪೂನು ಧನಿಯಾನ ಹಾಕ್ತಾ ಇದ್ದೀನಿ. ಹಾಗೆ ನಾನು 1 ಸ್ಪೂನ್ ಜೀರಿಗೆ ಹಾಗೂ ಒಂದು 8ರಿಂದ 10 ಕಾಳು ಮೆಣಸು ಕಾಳನ್ನ ಹಾಕ್ತಾ ಇದ್ದೀನಿ.
ನೋಡಿ, ಜೀರಿಗೆ ಚಟ್ಪಟ ಅಂತ ಇದೆ. ಈಗ ನಾನು ಬ್ಯಾಡಗಿ ಮೆಣಸನ್ನ ತಗೊಂಡಿದ್ದೆ, ಒಂದು 10, ಅದನ್ನ ಹಾಕ್ತಾ ಇದ್ದೀನಿ. ಈಗ ಎಲ್ಲ ಚೆನ್ನಾಗಿ ಕೆಂಪಾಗಿ ರೋಸ್ಟ್ ಆಗಿದೆ. ಈಗ ನಾನು ಸ್ಟವ್ನ ಆಫ್ ಮಾಡ್ತಾ ಇದ್ದೀನಿ. ಸ್ಟವ್ನ ಆಫ್ ಮಾಡಿ ಈಗ ನಾನು ಒಣಕೊಬ್ಬರಿನ ತುರಿದು ಇಟ್ಕೊಂಡಿದ್ದೀನಿ. ನಾನು ಒಣಕೊಬ್ಬರಿನ ಅದನ್ನು ಕೂಡ ನಾನು ಇದ್ರ ಜೊತೆಗೆ ಸ್ಟವ್ನ ಆಫ್ ಮಾಡಾದ್ಮೇಲೆ ಹಾಕ್ತಾ ಇದ್ದೀನಿ. ಇದು ಜಾಸ್ತಿ ರೋಸ್ಟ್ ಆಗೋದು ಬೇಡ, ಯಾಕಂದ್ರೆ ಒಣಗಿರೋ ಕೊಬ್ಬರಿ ಆಗಿರೋದ್ರಿಂದ ಜಾಸ್ತಿ ರೋಸ್ಟ್ ಮಾಡೋದು ಬೇಕಾಗಿಲ್ಲ. ಸ್ಟವ್ ಆಫ್ ಮಾಡಿದ್ಮೇಲೆ ಹಾಕಿದ್ರೆ ಸಾಕಾಗಿದೆ. ಬಾಣ್ಲಿ ಬಿಸಿನಲ್ಲೇ ಅದು ಚೆನ್ನಾಗಿ ಸ್ವಲ್ಪ ಫ್ರೈ ಆಗುತ್ತೆ, ಅಷ್ಟೇ ಸಾಕು. ಇದು ಸ್ವಲ್ಪ ತಣ್ಣಗಾಗ್ಲಿ. ತಣ್ಣಗಾದ್ಮೇಲೆ ನಾನು ಇದನ್ನ ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡಿ ತೋರಿಸ್ತೀನಿ. ಈಗ ನಾವು ಹುರಿದಿಟ್ಟಿರೋ ಅಂಥದ್ದೆಲ್ಲ ತಣ್ಣಗಾಗಿದೆ. ಈಗ ನಾನು ನೋಡಿ ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ, ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕಿ ನಾನು ಹಾಗೆ ಅರ್ಧ ಸ್ಪೂನಷ್ಟು ಇಂಗು ಹಾಗೂ ಅರ್ಧ ಸ್ಪೂನಷ್ಟು ನಾನು ಅರಿಶಿನ ತಗೊಂಡಿದ್ದೀನಿ, ಅದನ್ನು ಕೂಡ ಇದ್ರ ಜೊತೆಗೆ ಹಾಕಿ ನಾನು ಗ್ರೈಂಡ್ ಮಾಡ್ತೀನಿ. ಗ್ರೈಂಡ್ ಮಾಡೋ ಸಮಯದಲ್ಲಿ ನಾವು ತುಂಬಾ ನುಣ್ಣಾಗಿ ಫೈನ್ ಆಗಿ ರುಬ್ಬಾರ್ದು, ಸ್ವಲ್ಪ ಲೈಟ್ ಆಗಿ ತರ್ತರಿ ಅಂತ ಇರಬೇಕು. ಆ ರೀತಿ ರುಬ್ಕೊಂಡು ನಾನು ತರ್ತೀನಿ. ಈಗ ನೋಡಿ, ಮಿಕ್ಸಿ ಜಾರ್ಗೆ ಹಾಕಿ ನಾನು ಪುಡಿ ಮಾಡಿ ತಂದಿದ್ದೀನಿ. ತರ್ತರಿಯಾಗಿದೆ, ಎಷ್ಟು ಚೆನ್ನಾಗಿದೆ. ಇದು ಬ್ರಾಹ್ಮಣರ ಶೈಲಿಯಲ್ಲಿ ಮಾಡುವಂಥ bisibelebath powder ತುಂಬ ರುಚಿಯಾಗಿರುತ್ತೆ. ಇದನ್ನ ಬಿಸಿಬೇಳೆಬಾತ್ಗೆ ಹಾಕಿ ಮಾಡಿದ್ರೆ ನಿಜವಾಗ್ಲೂ ತುಂಬ ರುಚಿಯಾಗಿರುತ್ತೆ. ನಿಜವಾಗ್ಲೂ ಒಮ್ಮೆ ಮಾಡಿ ನೋಡಿ ನೀವು ಈ ಪುಡಿನ, ಡೆಫಿನೆಟ್ ಆಗಿ ಮತ್ತೆ ಮತ್ತೆ ಮಾಡ್ತಾ ಇರ್ತೀರಾ ನೀವು. ಬಹಳ ಟೇಸ್ಟ್ ಆಗಿರುವಂತಹ bisibelebath powder ನಿಮಗೋಸ್ಕರ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ.